Shree Sharada Sangeetha Nrutya Vidyalaya ದ ಪರವಾಗಿ ಈ ವರ್ಷ ಒಂದು ವಿನೂತನವಾದ ಪ್ರಯೋಗವನ್ನ ಮಾಡ್ತಾ ಅದನ್ನ ನಿಮ್ಮೆಲ್ಲರ ಜೊತೆ ಹಂಚ್ಕೊಳ್ಬೇಕು ಅಂತ ಹೇಳಿ ಆಶಯವನ್ನ ಇಟ್ಕೊಂಡಿದ್ದೇವೆ. ಅದಕ್ಕೆ ತಾವೆಲ್ಲರೂ ಕೂಡ ಸರಿಯಾದ ಸಮಯಕ್ಕೆ ಆಗಮಿಸಿ ಪ್ರೋತ್ಸಾಹ ನೀಡಿದ್ದಕ್ಕಾಗಿ ತಮಗೆಲ್ಲರಿಗೂ ಕೂಡ ನಮಸ್ಕಾರ ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮವನ್ನ ದೀಪಜ್ವಲನ ಮಾಡೋದ್ರ ಮೂಲಕ ಶ್ರೀಕೃಷ್ಣ ಪರಮಾತ್ಮನಿಗೆ ಪುಷ್ಪಾರ್ಚನೆಯನ್ನ ನೆರವೇರಿಸೋದ್ರ ಮೂಲಕ ನಡೆಸ್ಕೊಡ್ಬೇಕು ಅಂತ ಹೇಳಿ ನಮ್ಮ ಕರ್ನಾಟಕ ಸರ್ಕಾರದ ಮಾಜಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಶ್ರೀಯುತ ಕೆ ಎಸ್ ಈಶ್ವರಪ್ಪನವರಿಗೆ ನಾನು ಪ್ರಾರ್ಥನಾ ಪೂರ್ವಕವಾಗಿ ಕೇಳಿಕೊಳ್ತಾ ಅವರನ್ನು ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ಹೇಳಿ ಆಹ್ವಾನಿಸ್ತಾ ಇದ್ದೇನೆ. ಹಾಗೆ ಶ್ರೀಮತಿ ಜಯಲಕ್ಷ್ಮಿ ಈಶ್ವರಪ್ಪನವರು ಕೂಡ ದಯಮಾಡಿಸ್ಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ನಮ್ಮ ಶ್ರೀ ಶಾರದಾ ಸಂಗೀತ ನೃತ್ಯ ವಿದ್ಯಾಲಯದ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಮತಿ ಉಮಾ ಸೋಮಶೇಖರ್ ಹಾಗೂ ಸೋಮಶೇಖರ್ ಅವರು ದಯಮಾಡಿ ವೇದಿಕೆಗೆ ಬರಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಹೊಳಲ್ಕೆರೆ ವಿಭಾಗದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ತಕ್ಕಂತಹ ಶ್ರೀಯುತ ಕಾಂತೇಶ್ ರವರು ದಯಮಾಡಿ ವೇದಿಕೆಗೆ ಆಗಮಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ವೇದ ಬ್ರಹ್ಮಶ್ರೀ ಶಂಕರಾನಂದ ಜೋಯಿಸ್ ರವರು ದಯಮಾಡಿ ವೇದಿಕೆಗೆ ಆಗಮಿಸಿ ದೀಪಜ್ವಲನಕ್ಕೆ ಆಶೀರ್ವಾದವನ್ನು ಮಾಡಬೇಕು ಅಂತ ಹೇಳಿ ಕೇಳಿಕೊಳ್ತಾ ಇದ್ದೇನೆ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಉದ್ದೀಪ್ಯಸ್ವ ಜಾತವೇದೋ ಅಪಘ್ನನ್ನಿರುತಿಂ ಮಮ ಪಶೋಗುಶ್ಚ ಮಹ್ಯಮಾವಹ ಜೀವನಂಚ ದಿಶೋ ದಿಶಾ ಮಾನೋ ಹಿ ಗುಂಸೇ ವೇದೋ ಗಾಮಶ್ವಂ ಪುರುಷಂ ಜಗತೋ ಅವಿಭ್ರದಗ್ನ ಆಗಹಿ ಶ್ರಿಯಾಮ ಪರಿಪಾತಯ. ಓಂ ಭೋಜ್ಯೋತಿ ಜ್ಯೋತಿರೂಪಸ್ತ್ವಂ ಕರ್ಮ ಸಾಕ್ಷೀ ಹ್ಯವಿಘ್ನಕೃತೋ ಯಾವತ್ ಕರ್ಮ ಸಮಾಪ್ತಿ ಸ್ಯಾತ್ ತಾವತ್ ತ್ವಂ ಸುಸ್ಥಿರೋ ಭವ. ದೀಪಂ ಜ್ಯೋತಿ ಪರಂ ಬ್ರಹ್ಮ ದೀಪಂ ಜ್ಯೋತಿ ಜನಾರ್ದನ ದೀಪೇನಾಹರತೆ ಪಾಪಂ ಸಂಧ್ಯಾದೀಪಂ ನಮೋಸ್ತೆ. ಓಂ ಉದ್ದೀಪ್ಯಸ್ವ ಜಾತವೇದೋ ಅಪಘ್ನನ್ನಿರುತಿಂ ಮಮ ಪಶೋಗುಶ್ಚ ಮಹ್ಯಮಾವಹ ಜೀವನಂ ಚ ದಿಶೋ ದಿಶಾ. ಭೋದೀಪ ದೇವಿ ರೂಪಸ್ತ್ವಂ ಕರ್ಮ ಸಾಕ್ಷೀ ಹ್ಯವಿಘ್ನಕೃತೋ ಯಾವತ್ ಕರ್ಮ ಸಮಾಪ್ತಿ ಸ್ಯಾತ್ ತಾವತ್ ತ್ವಂ ಸುಸ್ಥಿರೋ ಭವ. ಓಂ ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಚಂದ್ರಮಾ ವಾ ಅಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೇ ತೇಂಗ್ರಿಯುಗಂ ಸ್ಮರಾಮಿ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೇ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ.
ಆಶೀರ್ವಾದವನ್ನು ನೆರವೇರಿಸಿಕೊಟ್ಟ ವೇದಬ್ರಹ್ಮಶ್ರೀ ಶಂಕರಾನಂದ ಜೋಯಿಸ್ರವರಿಗೆ ಧನ್ಯವಾದಗಳು. ಕಾರ್ಯಕ್ರಮಕ್ಕೆ ಶುಭ ಹಾರೈಸಬೇಕು ಅಂತ ಹೇಳಿ ಮಾನ್ಯ ಶ್ರೀ ಈಶ್ವರಪ್ಪನವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಅರುಣ ಮತ್ತು ಅವ್ರ ಕುಟುಂಬದವರು ಶ್ರೀ ಶಾರದಾ ದೇವಿಯ ಹೆಸರಲ್ಲಿ ನಡೀತಾರಂತ ಈ ಸಂಗೀತದ ಸಂಸ್ಥೆ ಶಿವಮೊಗ್ಗ ನಗರದ ಜನರಿಗೆ ಒಂದು ರೀತಿಯ ದೇವರ ಹತ್ರನೇ ಕರ್ಕೊಂಡೋಗುವಂಥ ಪ್ರಯತ್ನವನ್ನು ನಡೆಸ್ತಾ ಇದ್ದಾರೆ. ಇವತ್ತು ಭಗವದ್ಗೀತೆ ಭಾರತದಲ್ಲಿ ಮಾತ್ರ ಅಲ್ಲ, ವಿಶ್ವದ ಎಲ್ಲ ರಾಷ್ಟ್ರಗಳಲ್ಲೂ, ನಿನ್ನೆ ಮೊನ್ನೆ ನೀವು ಪತ್ರಿಕೆ ನೋಡಿದಿರಿ, ಪಾಕಿಸ್ತಾನದಲ್ಲೂ ಕೂಡ ಅದನ್ನ ಮಕ್ಕಳಿಗೆ ಹೇಳ್ಕೊಡೋಂಥ ಒಂದು ವ್ಯವಸ್ಥೆ ಆಗಿರೋದು ತುಂಬ ಸಂತೋಷ. ಇಂಥ ಸಂದರ್ಭದಲ್ಲಿ ಭಗವದ್ಗೀತೆಯ ಮುಖಾಂತರ ನಮ್ಮೆಲ್ಲರೂ ಕೂಡ ಧರ್ಮ ಜಾಗೃತಿಯನ್ನು ಉಂಟು ಮಾಡಿ ಧರ್ಮವನ್ನು ಉಳಿಸ್ಬೇಕು, ದೇಶವನ್ನು ಉಳಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾರಂತ ಅರುಣ ಮತ್ತು ತಂಡದವರ ಪ್ರಯತ್ನ ಯಶಸ್ವಿ ಆಗಲಿ ಅಂತಲೇ ಶುಭ ಕೋರ್ತೇನೆ. ನಮಸ್ಕಾರ.
ಮೇನ್ ನಾವು ಕಲಾವಿದರಿಗೆ ಏನಾಗುತ್ತೆ, ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದಾಗ ಈ ಸಮಯ ಪಾಲನೆ ಬಗ್ಗೆ ತುಂಬ ಗೊಂದಲ ಇರುತ್ತೆ. ಆದರೆ ನಮ್ಮ ಬೆನ್ತಟ್ಟಿ ಸರಿಯಾದ ಸಮಯಕ್ಕೆ ನೀವು ಕಾರ್ಯಕ್ರಮ ಶುರು ಮಾಡಬೇಕು, ಜನಗಳ ಕಾರ್ಯಕ್ರಮವನ್ನು ಆಸ್ವಾದನೆ ಮಾಡಬೇಕು ಅಂತ ಹೇಳಿ ಹತ್ತು ನಿಮಿಷ ಮುಂಚಿತವಾಗಿ ನಾವು ಬಂದು ಕೂತಿರ್ತೇವೆ ಅಂತ ಹೇಳಿದಂತೆ ಅದೇ ರೀತಿಯಲ್ಲಿ ಇವತ್ತು ಮುಂಚಿತವಾಗಿ ಬಂದು ಸರಿಯಾದ ಸಮಯಕ್ಕೆ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿರ್ತಕ್ಕಂತಹ ಶ್ರೀಯುತ ಈಶ್ವರಪ್ಪ ಕುಟುಂಬದವರಿಗೆಲ್ಲರಿಗೂ ಕೂಡ ನಾವು ವಿದ್ಯಾಲಯದ ಪರವಾಗಿ ಆತ್ಮೀಯವಾಗಿ ಧನ್ಯವಾದಗಳನ್ನು ತಿಳಿಸ್ತಾ, ಅವರು ಪೂರ್ಣ ಕಾರ್ಯಕ್ರಮ ನಮ್ಮ ಜೊತೆ ಇರ್ತೀವಿ, ಈ ಕಾರ್ಯಕ್ರಮವನ್ನು ಆಸ್ವಾದನೆ ಮಾಡೋದೇ ನಮಗೆ ಖುಷಿ ಅಂತ ಮೊನ್ನೆನೇ ಹೇಳಿದರು. ಆದರೂ ನಮ್ಮ ಕರ್ತವ್ಯದ ದೃಷ್ಟಿಯಿಂದ ಅವರಿಗೆ ಫಲವನ್ನ ಸಮರ್ಪಣೆ ಮಾಡ್ತಾ ಇದ್ದೇವೆ, ದಯವಿಟ್ಟು ಸ್ವೀಕಾರ ಮಾಡಬೇಕು ಅಂತ ಹೇಳಿ ಕೇಳಿಕೊಳ್ಳಿ. ಶುಭಗಳಿಗೆ ಶುಭ ಮುಹೂರ್ತ ಅನ್ನುವಂಥದ್ದು ಯಾವ ರೀತಿ ಕೂಡ್ಕೊಂಬರುತ್ತೆ ಅಂತ ಗೊತ್ತಾಗಲ್ಲ ಕೆಲವು ಸಲ. ಇವತ್ತು ನಾವು ವಿಶೇಷವಾಗಿರ್ತಕ್ಕಂತಹ ಒಂದು ಪ್ರಯತ್ನವನ್ನು ಮಾಡ್ತೇವೆ ಅಂತ ಹೇಳಿದಾಗ ಇವತ್ತಿನ ದಿನವೇ ನಮ್ಮ ವಿವಾಹ ವಾರ್ಷಿಕೋತ್ಸವ ಕೂಡ ಜರುಗ್ತಾ ಇದೆ. ತುಂಬಾ ಸಂತೋಷ ಆಯಿತು ಅಂತ ಹೇಳಿ ಶ್ರೀಯುತ ಕಾಂತೇಶ್ರವರು ಹಾಗೂ ಶಾಲಿನಿ ಅವರು ಅವತ್ತು ಸಂತೋಷವನ್ನು ಹಂಚಿಕೊಂಡ್ರು. ಹಾಗೂ ಈ ಒಂದು ಸಂದರ್ಭದಲ್ಲಿ ತಮ್ಮೆಲ್ಲರ ಶುಭ ಹಾರೈಕೆಯೊಂದಿಗೆ ಅವರ ಜೀವನದಲ್ಲಿ ಉತ್ತರೋತ್ತರವಾಗಿ ತುಂಬ ಉನ್ನತ ಸ್ಥಾನಕ್ಕೆ ಹೋಗುವಂತೆ ಎಲ್ಲರೂ ಆಶೀರ್ವಾದ ಮಾಡಿ ಅವರಿಗೆ ದಂಪತಿಗಳಿಗೆ ಒಳ್ಳೆಯದಾಗ್ಲಿ ಅಂತ ಹಾರೈಸ್ತೀರಾ ಅಂತ ನಂಬಿಕೆ ಇತ್ತ ಫಲವನ್ನು ಸ್ವೀಕರಿಸಬೇಕು ಅಂತ ಹೇಳಿ ಕೇಳಿಕೊಳ್ತಾ ಇದ್ದೇನೆ.
Thank you sir.
ಆಯ್ತು, ಎಲ್ಲರೂ ಕೂಡ ಉತ್ಸಾಹದಿಂದ ಆಗಮಿಸಿ ಕಾಯ್ತಾ ಇರತಕ್ಕಂತಹ ಕಾರ್ಯಕ್ರಮ ಇದೀಗ ಆರಂಭ ಆಗ್ತಾ ಇದೆ. ಒಂದು ಗಂಟೆ ನಲವತ್ತೆಂಟು ನಿಮಿಷದ ಕಾರ್ಯಕ್ರಮ ಇದು. ಸರಿ ಸುಮಾರು ಎಂಟು ಹದಿನೈದರ ಹೊತ್ತಿಗೆ ಮುಗಿದೋಗುತ್ತೆ ಕಾರ್ಯಕ್ರಮ. ಎಲ್ಲರೂ ಕೂಡ ಪೂರ್ಣ ಜೊತೆಗಿದ್ದು ಆಸ್ವಾದನೆ ಮಾಡಿ ನಂತರದಲ್ಲಿ ಈ ಒಂದು ಭಗವದ್ಗೀತೆಯನ್ನ ಹೃದಯದಲ್ಲಿಟ್ಕೊಂಡು ಮನಸ್ಸಿಗೆ ತಂದುಕೊಂಡು ಮನೆಗೆ ತೆರಳಬೇಕು ಅನ್ನೋದು ಒಂದೇ ಆಶಯದೊಂದಿಗೆ ಇವತ್ತಿನ ಕಾರ್ಯಕ್ರಮವನ್ನು ಮಾಡಿರೋದು. ಹಾಗಾಗಿ ಎಲ್ಲರೂ ಕೂಡ ನಮ್ಮ ಜೊತೆಗಿರ್ತೀರಾ, ಪ್ರೋತ್ಸಾಹಿಸ್ತೀರಾ ಅಂತ ಹೇಳಿ ಭಾವಿಸ್ತಾ ತಮ್ಮೆಲ್ಲರ ಆಶೀರ್ವಾದವನ್ನು ತಗೊಂಡು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡ್ತಾ ಇದ್ದೇವೆ. ಧನ್ಯವಾದಗಳು.